ವಿಠಲ್ ಹೇರೂರ್ ಅವರ 72ನೇ ಜನ್ಮದಿನದ ಅಂಗವಾಗಿ ದೇವಲ ಗಾಣಗಾಪುರದಲ್ಲಿ ಅದ್ಧೂರಿ ಕಾರ್ಯಕ್ರಮ. ಕಲಬುರಗಿ, ಏಪ್ರಿಲ್ 10. ದೀನದಲಿತರ ಆಶಾಕಿರಣ ಹಾಗೂ ಬಡವರ ಬಂಧು ಎಂಬ ಹೆಸರಿನಿಂದ ಪ್ರಸಿದ್ಧರಾದ ಮಾಜಿ ಮುಖ್ಯ ಸಚೇತಕರು ದಿವಂಗತ ವಿಠಲ್ ಹೇರೂರ್ ಅವರ 72ನೇ ಜನ್ಮದಿನವನ್ನ ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿರುವ ವಿಠಲ್ ಹೇರೂರ್ ಶಕ್ತಿ ಕೇಂದ್ರದಲ್ಲಿ ಭಾವಪೂರ್ಣವಾಗಿ ಹಾಗೂ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಹೇರೂರ್ ಅವರ ಕುಟುಂಬಸ್ಥರು, ಹೇರೂರು ಪ್ರೌಢಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಆತ್ಮೀಯರು, ಸಮಾಜದ ಪ್ರಮುಖ ಮುಖಂಡರು ಮತ್ತು ವಿವಿಧ ರಾಜಕೀಯ ಪಕ್ಷಗಳ ನಾಯಕರು ಭಾಗವಹಿಸಿದ್ರು. ಜನ್ಮದಿನದ ಅಂಗವಾಗಿ ಕೇಕ್ ಕತ್ತರಿಸುವ ಮೂಲಕ ಅವರಿಗೆ ಗೌರವ ಸಲ್ಲಿಸಲಾಯಿತು.
ಅವ್ರು ಹಚ್ಚಲಾಗ್ಯಾರಿ.
ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ್ ಅವರು ಭಾಗವಹಿಸಿ, ವಿಠಲ್ ಹೇರೂರ್ ಅವರು ತಮ್ಮ ಜೀವನವನ್ನ ಸಮಾಜದ ಹಿತಕ್ಕಾಗಿ ತ್ಯಾಗ ಮಾಡಿದ ದಿಟ್ಟ ನಾಯಕರು. ಅವರ ಹೋರಾಟದ ದಾರಿ ಮತ್ತು ಸೇವಾ ಮನೋಭಾವ ಇಂದಿಗೂ ಹಲವರಿಗೆ ಪ್ರೇರಣೆಯಾಗಿದೆ. ಅವರು ಬಡವರ ಕಲ್ಯಾಣಕ್ಕಾಗಿ ಮಾಡಿದ ಕಾರ್ಯ ಶ್ಲಾಘನೀಯ. ಅವರ ನೆನಪನ್ನ ಜೀವಂತವಾಗಿಡುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು. ಅಲ್ಲದೆ ಇಂದಿನ ಸಮಾಜದಲ್ಲಿ ಇಂತಹ ನೇತೃತ್ವದ ಅಗತ್ಯವಿದೆ. ಅವರು ನಡೆದು ಬಂದ ಹಾದಿಯಲ್ಲೇ ನಾವು ಕೂಡ ನಡೆದು ಸಮಾನತೆ ಹಾಗೂ ನ್ಯಾಯಸಮ್ಮತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸೋಣ ಎಂದು ನಾಟಿಕಾರ್ ಅಭಿಪ್ರಾಯಪಟ್ಟರು.
ಇವತ್ತು ದೇವಲ್ ಗಾಣಗಾಪುರದ ದಿವಂಗತ ವಿಠ್ಠಲ್ ಹೇರೂರು ಸಾಹೇಬರ ಶಕ್ತಿ ಕೇಂದ್ರದಲ್ಲಿ ಅವರ 72ನೇ ವರ್ಷದ ಜನ್ಮದಿನ ಇರೋದ್ರಿಂದ ನಾವೆಲ್ಲ ಸಮಾಜದ ಪ್ರಮುಖರು ಎಲ್ಲರೂ ಸೇರಿಕೊಂಡು ಅವರಿಗೆ ಶುಭ ಹಾರೈಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ದಿವಂಗತ ವಿಠ್ಠಲ್ ಹೇರೂರು ಸಾಹೇಬರು ತಮ್ಮ ಜೀವನದುದ್ದಕ್ಕೂ ಕೂಡ ಜನಪರ ಜನಹಿತವಾದಂಥ ಬಹುದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಈ ಸಮಾಜದಲ್ಲಿರ್ತಕ್ಕಂಥ ಅಂಧಕಾರ, ಮೂಢನಂಬಿಕೆ, ಸಮಾಜ ಕಟ್ಟುವಂಥ ವ್ಯವಸ್ಥೆ ಬಗ್ಗೆ ಬಹಳ ಪ್ರಖರವಾಗಿ, ನಿಖರವಾಗಿ, ನಿಷ್ಠುರತೆಯಿಂದ ವಿಠ್ಠಲ್ ಹೇರೂರು ಸಾಹೇಬರು ಬಹಳ ಗಟ್ಟಿ ಧ್ವನಿಯಿಂದ ತಮ್ಮ ವೈಯಕ್ತಿಕ ಸ್ವಾರ್ಥವನ್ನು ಮರೆತು ಸೈದ್ಧಾಂತಿಕವಾದಂಥ ನೆಲೆಗಟ್ಟಿನ ಮೇಲೆ ಎಲ್ಲಾ ರೀತಿಯಿಂದ ಹೋರಾಟವನ್ನ ಮಾಡಿಕೊಂಡು ಈ ಭಾಗದಲ್ಲಿ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಸಮುದಾಯದ ಒಗ್ಗೂಡುವಿಕೆಗಾಗಿ, ಈ ಸಮಾಜದ ಏಳಿಗೆಗಾಗಿ, ಅದರ ಜೊತೆಗೆ ಶೋಷಿತ ದಮನಿತರ ಧ್ವನಿಯಾಗಿ ದಿವಂಗತ ವಿಠ್ಠಲ್ ಹೇರೂರು ಸಾಹೇಬರು ತಮ್ಮ ಹೋರಾಟ ಏನು ಮಾಡಿದ್ರು. ಈ ಭಾಗದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಅಡಿಯಲ್ಲಿ ಬಹು ದೊಡ್ಡ ಹೋರಾಟವನ್ನ ಮಾಡೋದ್ರ ಮುಖಾಂತರ ಬೀಜ ಬಿತ್ತುವಂತ ಕೆಲಸವನ್ನ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ದಿವಂಗತ ವಿಠ್ಠಲ್ ಹೇರೂರು ಸಾಹೇಬರನ್ನ ಇವತ್ತು ನೆನೆಸ್ಕೊಳ್ತಾ ಇದ್ದೇವೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ವಿಠ್ಠಲ್ ಹೇರೂರು ಸಾಹೇಬರ ವೃತ್ತಗಳಾಗಿರ್ಬೋದು ಮತ್ತು ಪ್ರತಿಮೆಗಳಾಗಿರ್ಬೋದು, ಎಲ್ಲ ರೀತಿಯಿಂದ ಇವತ್ತು ಮಾಡ್ತಕ್ಕಂಥದ್ದು. ಯಾಕಂದ್ರೆ ಯಾವ ವ್ಯಕ್ತಿ ಜೀವನದಲ್ಲಿ ಏನು ತಮಗಾಗಿ ಮಾಡಿಕೊಳ್ಳದೆ ಸಮಾಜಕ್ಕಾಗಿ, ಜನಹಿತಕ್ಕಾಗಿ ಯಾರು ಕೆಲಸ ಮಾಡ್ತಾರೆ, ಅವರನ್ನ ಸದಾ ಸ್ಮರಣೀಯ ಮಾಡ್ತಾರೆ ಅಂತಕ್ಕಂಥದ್ದಕ್ಕೆ ಅತ್ಯಂತ ಉದಾಹರಣೆ ಅಂದ್ರೆ ಅದು ದಿವಂಗತ ವಿಠ್ಠಲ್ ಹೇರೂರು ಸಾಹೇಬರು. ದೇವಲ್ ಗಾಣಗಾಪುರದಲ್ಲಿ ಹುಟ್ಟಿ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಹೆಸರು ಮಾಡಿದಂತ ಮಹಾನ್ ನಾಯಕರವರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕೋಲಿ ಸಮಾಜವನ್ನ, ಎಲ್ಲೂ ಗೊತ್ತಿರ್ಲಾರ್ದಂತ ಈ ಸಮಾಜವನ್ನ ಮುನ್ನೆಲೆಗೆ ತರ್ತಕ್ಕಂಥ ಬಹಳ ಬಹು
ಹುಟ್ಟಹಬ್ಬ ಆಚರಣೆಗಳು ಆಗ್ತವೆ, ಅವ್ರು ಇನ್ನೂ ವಿನೂತನ ಕಾರ್ಯಕ್ರಮಗಳು ಆಗ್ತಾ ಇಲ್ಲ. ತಾವೇನಾದ್ರೂ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅವ್ರ ಕಾರ್ಯಕ್ರಮಗಳು, ವಿನೂತನ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರ?
ವಿಠ್ಠಲ್ ಹೇರೂರು ಸಾಹೇಬರ ವಿಚಾರಗಳನ್ನ ಇವತ್ತು ನಾವು ಒಬ್ಬರೇ ಅಂತಲ್ಲ, ಬಹಳ ಜನ ನಮ್ಮ ಸಮಾಜದಲ್ಲಿ ಮುಖಂಡರಾಗಿರ್ಬೋದು, ಬೇರೆ ಬೇರೆ ಎಲ್ಲ ಸಮಾಜದಲ್ಲಿ ಮುಖಂಡರುಗಳು ಅವರ ವಿಚಾರಗಳಿಗೆ ಮನ್ನಣೆಯನ್ನ ಕೊಟ್ಟು ಅವರ ವಿಚಾರಗಳ ಆಧಾರ ಮೇಲೆ ಹಲವಾರು ಹೋರಾಟಗಳನ್ನ ನಡೀತಾ ಬಂದಿವೆ, ಮುಂದೂ ಕೂಡ ನಡೀತವೆ. ಬರೇ ವಿಠ್ಠಲ್ ಹೇರೂರು ಸಾಹೇಬರದು ಪುಣ್ಯತಿಥಿ ಮತ್ತು ಜನ್ಮದಿನಕ್ಕೆ ಅಷ್ಟೇ ಸೀಮಿತವಾಗಿಲ್ಲ, ಅವರ ವಿಚಾರಗಳು ನಿರಂತರವಾಗಿ ಪ್ರಚಾರವನ್ನ ನಡೀತಾ ಇದೆ. ಅವು ವಿನೂತನವಾದಂತ ಅವರ ವಿಚಾರಗಳೇನಿವೆ, ಆ ವಿಚಾರಗಳಿಗೆ ಬದ್ಧವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೇವೆ.
ಕೇವಲ ಅವರ ವಿನೂತನ ವಿಚಾರಗಳು ಹುಟ್ಟಹಬ್ಬ ಪುಣ್ಯ ಸ್ಮರಣಕ್ಕೆ ಅಷ್ಟೇ ನಡೀತಾ ಸರ್, ಯಾವುದೋ ಒಂದು ದಿನಗಳಲ್ಲಿ ನಡೀತಿಲ್ಲ. ಕೇವಲ ಹುಟ್ಟಹಬ್ಬ ಅವ್ರ ಪುಣ್ಯ ಸ್ಮರಣೆಗೆ ಅವಾಗೆ ನಡೀತಾ ಇದೆ. ಇವಾಗ ತಾವು ವಿಠ್ಠಲ್ ಹೇರೂರವರ ಈ ವಿನೂತನ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ತಾವು ಏನು ಹಮ್ಮಿಕೊಳ್ತೀರಾ?
ವಿನೂತನ ಕಾರ್ಯಕ್ರಮ ಅಂದ್ರೆ ಅವರ ವಿಚಾರಗಳನ್ನ ಪ್ರತಿಪಾದಿಸುವಂತದ್ದೇನಿದೆಯಲ್ಲ, ಅದು ನಿರಂತರವಾಗಿ ನಡೀತಾ ಇರ್ತದೆ. ಈಗ ವಿಠಲ್ ಹೇರೂರು ಸಾಹೇಬರ ವಿಚಾರಗಳಿಗೆ ನಾನು ಬದ್ಧ ಇದ್ದೇನೆ ಅಂದ್ರೆ ಅದೊಂದು ಕಾರ್ಯಕ್ರಮನೇ. ಸಮಾಜದಲ್ಲಿ ಅವರ ಆದರ್ಶದ ವಿಚಾರಗಳು, ಅವರು ಏನು ಕಂಡಂತ ಕನಸುಗಳೇನಿದ್ದು, ವಿಠಲ್ ಹೇರೂರು ಸಾಹೇಬರು ಸಮಾಜಕ್ಕೆ ಏನು ಆಗ್ಬೇಕಾಗಿದೆ, ಏನು ಮಾಡ್ಬೇಕಾಗಿದೆ, ಸಮಾಜ ಸ್ಥಿತಿಗತಿ ಏನಿದೆಯಲ್ಲ, ಆ ವಿಚಾರ ಇಟ್ಕೊಂಡು ನಿರಂತರವಾದಂತ ವಿಠಲ್ ಹೇರೂರು ಸಾಹೇಬರು ಬರೇ ಜಯಂತಿ ಪುಣ್ಯತಿಥಿಗೆ ಅಷ್ಟೇ ನಡೀತಾ ಇಲ್ಲ. ಅವ್ರ ವಿಚಾರಗಳು ದಿನನಿತ್ಯ ವಿಜೃಂಭಿಸ್ತವೆ. ದಿನನಿತ್ಯ ನಮ್ಮ ಜನ ಆಗ್ಲಿ, ನಾವಾಗ್ಲಿ, ಎಲ್ಲರೂ ಕೂಡ ಅವ್ರ ವಿಚಾರಗಳಿಗೆ ಬದ್ಧವಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳ ಗಣ್ಯರು ಭಾಗವಹಿಸಿ ಹೇರೂರವರ ಸಾಧನೆಗಳನ್ನ ಸ್ಮರಿಸಿದ್ರು. ಅವರ ಸಮಾಜಮುಖಿ ಚಟುವಟಿಕೆಗಳ ಕುರಿತು ಹಲವರು ತಮ್ಮ ನೆನಪನ್ನ ಹಂಚಿಕೊಂಡ್ರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷರಾದ ಭಗವಂತಪ್ಪ ಹೇರೂರ್, ಕಾರ್ಯದರ್ಶಿಯಾದ ಲಕ್ಷ್ಮಣ್ ಹೇರೂರ್, ಗುರುನಾಥ್ ಹೇರೂರ್, ಬಸವರಾಜ್ ಹೇರೂರ್, ರಾಜು ಹೇರೂರ್ ಹಾಗೂ ಶಾಲೆಯ ಮುಖ್ಯ ಗುರುಗಳು ರಾಜಶೇಖರ್ ತಲಾರಿ ಹಾಗೂ ಊರಿನ ಪ್ರಮುಖರಾದ ದಿಗಂಬರ ಡಾಂಗೆ, ಸಂಗಣ್ಣ ಬೆಳಗುಂಪಿ ಮತ್ತು ನಿಂಬರ್ಗಿ ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿ ವೃಂದ ಉಪಸ್ಥಿತರಿದ್ದರು. ವರದಿ ಇಮ್ರಾನ್ ಮನಿಯಾರ್, ಅಫಜಲಪುರ.